ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾನು ಯಶು. ಯಾರಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನಾನು ಇವತ್ತು ನಮ್ಮ ಅಮ್ಮ ಮನೇಲಿ ಇದ್ದೀನಿ. ನಾನಿವತ್ತು birthday ಇರೋದ್ರಿಂದ ನಮ್ಮಮ್ಮ ನನಗೋಸ್ಕರ ಬ್ಲೌಸ್ ಹೊಲಿತಾ ಇದ್ದಾರೆ. ಬೇಗ ಬೇಗ ಹೊರಗಡೆ ಮಳೆ ಬರೋ ಥರ ಆಗಿದೆ, ಗಾಳಿ ಬೀಸ್ತಾ ಇದೆ. ಸೊ ಈಗ ಮಳೆ ಕೂಡ ಆಲ್ರೆಡಿ ಬರ್ತಾ ಇದೆ. ಸೊ ಇವಾಗ ನಾವು ಹಾಸನಿಗೆ ಹೊರಟಬೇಕಿತ್ತು, ಅದಕ್ಕೋಸ್ಕರ ಮನೇಲಿ ಎಲ್ಲ ಊಟ ಮಾಡಿಕೊಂಡು ಊಟ ಮಾಡ್ತಾಯಿದ್ರು ಎಲ್ರೂ. ಸೊ ಇವಾಗ ಊಟ ಮಾಡಿ ರೆಡಿಯಾಗಿ ಹೆಚ್ಚು ಕಡೆ ಎಲ್ಲ ಅಪ್ಪ ಮಗಳು ಕೂತಿದ್ರು. ಸೊ ನಾನಿನ್ನೂ ರೆಡಿಯಾಗಿರಲಿಲ್ಲ. ಈಗ ನಮ್ಮಮ್ಮ ಬ್ಲೌಸ್ ಎಲ್ಲ ರೆಡಿ ಮಾಡಿದರು. ಸೊ ಇವಾಗ ರೆಡಿಯಾಗಿ ಬಂದಿದ್ದೀನಿ ಈಚೆ ಕಡೆಗೆ. ಸೊ ಹಂಗೆ ವೀಡಿಯೋ ಮಾಡ್ತಾಯಿದ್ದೆ ಸ್ವಲ್ಪ. ಸೊ ಹೊಸ್ದಾಗಿ ನಮ್ಮಮ್ಮ ಡಿಸೈನ್ ಕಟ್ ಮಾಡಿ ನಂಗೆ ಹೊಲ್ದಿದ್ದಾರೆ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಈಗ ಎಲ್ಲರೂ ರೆಡಿಯಾಗಿದ್ದಾರೆ. ಅಜ್ಜಿ ಊರಿಗೆ ಹೋಗ್ತಾಯಿದ್ರು. ಸೊ ಈಗ ನಾಲ್ಕು ಗಂಟೆ ಆಗಿತ್ತು, ಅದಕ್ಕೆ ಸ್ವಲ್ಪ ಟೀ ಕುಟ್ಕೊಂಡು ಮನೆಯಿಂದ ಬಿಟ್ವಿ. ಮನೆ ಬಿಟ್ಟು ಇವಾಗ ಕಾರಲ್ಲಿ ಹೊರಟಿದ್ದೀವಿ, ಹೋಗ್ತಾ ಇದ್ವಿ. ಸೊ ಇವಾಗ ಹಾಸನಿಗೆ birthday ಸೆಲೆಬ್ರೇಷನಿಗೆ ಮಾಡೋಣ ಅಂತ ಹೋಗ್ತಾ ಇದ್ವಿ. ಸೊ ನೋಡ್ತಾ ಇದ್ದೀರಲ್ಲ, ಇದು ಕುಣಿಗಲ್ ಹತ್ರ ಟೀ ಚೆನ್ನಾಗಿ ಕೊಡ್ತಾರೆ ಇಲ್ಲಿ, ಕಾಫಿ. ಸೊ ಅದೆಲ್ಲ ಕುಡ್ಕೊಂಡು ಮಳೆ ಬರ್ತಾಯಿತ್ತು ಸಖತ್ತು. ಸೊ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಮನೆಗೆ ಬಂದ್ವಿ ಈಗ. ಸೊ ಆಲ್ರೆಡಿ Raghu ಕೇಕ್ ತಂದಿದ್ರು. ಸೊ ಇವಾಗ ಕೇಕೆಲ್ಲ ರೆಡಿ ಮಾಡಿ birthday ಮಾಡ್ತಾಯಿದ್ರು. ಸೀರೆ ಮಾತ್ರ ಸೂಪರಾಗಿ ಕಾಣಿಸ್ತಾಯಿತ್ತು ನನಗೆ, ತುಂಬ ಚೆನ್ನಾಗಿದೆ. ಸೊ ಇವಾಗ ಹ್ಯಾಪಿ birthday ಎಲ್ಲ ಮಾಡಿ ಕೇಕ್ ಕುಯ್ದು ಒಬ್ಬೊಬ್ರು ಒಬ್ಬೊಬ್ರು ತಿನ್ನಿಸ್ತಾ ಇದ್ವಿ. ಎಲ್ಲರಿ ಸೊ ಇವಾಗ ಎಲ್ಲರಿಗೂ ಕೇಕೆಲ್ಲ ತಿನ್ನಿಸಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಅಡುಗೆ ಎಲ್ಲ ಮಾಡಿ ಊಟ ಮಾಡಿ ಸ್ವಲ್ಪ ಟಯರ್ಡ್ ಆಗಿತ್ತು ಅಂತ ಎಲ್ಲರೂ ಮಲಿಕೊಂಡ್ವಿ. ಇದು ನಾಳೆ ಬೆಳಗ್ಗೆದು ವ್ಲಾಗು. ಸೊ ಇವತ್ತು ನಮ್ಮ ಮನೇಲಿ ತಿರುಪತಿ ಹೋಗಿಂದ ದೇವರಿಗೆ ಎಡೆ ಇಕ್ತಾ ಇದ್ವಿ. ಸೊ ಎಲ್ಲ ಬಂದಿದ್ದರು ಮನೆಗೆ. ಸೊ ನೋಡ್ತಾ ಇದ್ದೀರಲ್ಲ, ಎಲ್ಲ ಬಂದಿದ್ದರು. ಹಾಗೆ ದೇವರಿಗೆ ಎಡೆ ಇಕ್ಕಕ್ಕೆ ನಾವು ನಾನ್ ವೆಜ್ ಮಾಡ್ತಾಯಿದ್ದೀವಿ. ಕೋಳಿ ಸಾಂಬಾರು, ಗೊಜ್ಜು, ಫ್ರೈ ಎಲ್ಲ ನಮ್ಮ ಅತ್ತೆ ರೆಡಿ ಮಾಡ್ತಾಯಿದ್ರು. ಸಾಂಬಾರಿಗೆ ಒಂದು ಹದಿನೈದು ಜನ ಬರ್ತಾರೆ ಅಂತ ಊಟಕ್ಕೆ ಎಲ್ಲರಿಗೂ ರೆಡಿ ಮಾಡ್ತಾಯಿದ್ವಿ. ಸೊ ನಾವು ಸ್ವಲ್ಪ ಎಲ್ಪ್ ಮಾಡ್ತಾಯಿದ್ವಿ, ಅವರು ಮಾಡ್ತಾಯಿದ್ರು. ನಮ್ಮ ಅಪ್ಪ ಅಮ್ಮ ಎಲ್ಲ ಮಲಗಿದ್ದಾರೆ. ಸೊ ಈಗ ಫ್ರೈ, ಮೊಟ್ಟೆ ಗೊಜ್ಜು, ಅನ್ನ, ಮುದ್ದೆ ಸಾಂಬಾರು ಎಲ್ಲ ರೆಡಿಯಾಗಿದೆ. ಸೊ ಇವಾಗ ಅಡುಗೆ ಎಲ್ಲ ರೆಡಿ ಆಯಿತು. ಹೊರಗಡೆ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಸೊ ಇವಾಗ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ವಿ. ಸೊ ಇವಾಗ ಪೂಜೆಗೆ ರೆಡಿ ಎಲ್ಲ ಆಗಿ ಈ ಥರ ಕುಂಕುಮ ಎಲ್ಲ ಸೊ ನೋಡ್ತಾ ಇದ್ರಲ್ಲ, ಶಂಕು ಜಾಗಟೆ ಎಲ್ಲ ಇಕ್ಕಿ ಸೊ ಈ ಥರ ಕುಂಕುಮ ಹಾಕ್ತಾಯಿದ್ವಿ. ಸೊ ಇವಾಗ ನಮ್ಮ ಅಕ್ಕ, ಅಮ್ಮ, ಮಕ್ಕಳು ಎಲ್ಲ ಬಂದಿದ್ದರು. ಸೊ ಇವಾಗ ಪೂಜೆಗೆ ಎಲ್ಲ ರೆಡಿಯಾಗಿದೆ. ಈಗ ಪೂಜೆ ಮಾಡಿ ಈ ಥರ ಈಗ ರಘು ಪೂಜೆ ಮಾಡ್ತಾಯಿದ್ರು. ಗೋವಿಂದ
ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪದಕ್ಕೆ ಗೋವಿಂದ,
ಗೋವಿಂದ
ಆಂಜನೇಯ ಸ್ವಾಮಿ ಪದಕ್ಕೆ ಗೋವಿಂದ.
ಗೋವಿಂದ
ಗೋವಿಂದ ಅನ್ನೋರ್ಗೆಲ್ಲ ಒಳ್ಳೇದ್ ಮಾಡಪ್ಪ ಗೋವಿಂದ.
ಗೋವಿಂದ. ಸೊ ಇವಾಗ ಪೂಜೆ ಎಲ್ಲ ಮುಗಿಸಿ ಈಗ ದೇವ್ರಿಗೆ ಎಡೆ ಇಕ್ಕಾಯ್ತು. ಈಗೆಲ್ಲ ಒಂದು ಹತ್ತು ನಿಮಿಷ ಹೊರಗಡೆ ಇರಬೇಕು ಅಂತ ಹೊರಗಡೆ ಬಂದಿದ್ದೆ. ಸೊ ಈಗ ದೇವ್ರಿಗೆ ಎಡೆ ಇಕ್ಮೇಲೆ ಎಲ್ಲರೂ ಈ ಥರ ಮಾಡ್ತಾರಲ್ವ, ಹೊರಗಡೆ ಬಂದು ಬಂದು ಸ್ವಲ್ಪ ಹೊತ್ತು ಐದು ನಿಮಿಷ ನಾವು ಈಗ ಹೊರಗಡೆ ಎಲ್ಲ ಬಂದು ಕರ್ಪೂರ ಹಚ್ಬಿಟ್ಟು, ಸೊ ಈ ಕರ್ಪೂರ ಆರಾದ್ಮೇಲೆ ಒಳಗೆ ಹೋಗ್ತಾ ಇದ್ವಿ. ಸೊ ಒಳಗಡೆ ಬಂದ್ವಿ ಈಗ ಎಲ್ಲರೂ. ಒಳಗಡೆ ಬಂದಾದಮೇಲೆ ಸೊ ಈಗ ಟೈಮ್ ಆಗಿತ್ತು ಒಂದು ಎರಡೂವರೆ.
ಅನ್ನ ಊಟ ಮಾಡಬೇಡ.
ಮಕ್ಳಿಗೆಲ್ಲ ಊಟ ಮಾಡಿ ಈಗ ಹಾಕ್ಕೊಡ್ತಾಯಿದ್ರು. ಮಕ್ಕಳೆಲ್ಲ ಈಗ ಊಟ ಮಾಡ್ತಾಯಿದ್ರು ಹಾಕಿಸ್ಕೊಂಡು. ಸೊ ಅವರೆಲ್ಲ ಆದಮೇಲೆ ಈಗ ರಘು ಹಾಗೆ ನಮ್ಮ ಭಾವ ಎಲ್ಲ ಊಟ ಮಾಡ್ತಾಯಿದ್ರು. ಸೊ ಇವಾಗ ಎಲ್ಲ ಕೆಲಸ ಮುಗೀತು, ನೆಂಟರೆಲ್ಲ ಹೋದರು. ನಮ್ಮ ಅಕ್ಕ ಮತ್ತು ನಮ್ಮಮ್ಮ ಇಲ್ಲೇ ಉಳ್ಕೊಂಡಿದ್ರು. ಸೊ ಅವರಿಬ್ಬರು ಯಾರ್ಯಾರೋ ಮಾತಾಡ್ತಾಯಿದ್ರು. ರಘು ಮತ್ತು ನಮ್ಮ ಭಾವ ಅವರು ಎಲ್ಲೋ ಹೋಗಿದ್ರು. ನಮ್ಮಪ್ಪ ಸ್ವಲ್ಪ ಡ್ರೆಸ್ಸಿಂಗ್ ಮಾಡಿಸ್ಬೇಕು ಅಂತ ಕರ್ಕೊಂಡೋಗಿದ್ರು. ಸೊ ಇವಾಗ ಎಲ್ಲ ಬಂದು ಈ ಥರ ಮಾತಾಡ್ತಾಯಿದ್ವಿ. ಸೊ ಅದೆಲ್ಲ ಆದಮೇಲೆ ನಂದು ಅಡುಗೆ ಇತ್ತು, ಸ್ವಲ್ಪ ಅಡುಗೆ ಮಾಡ್ತಾಯಿದ್ವಿ. ಇವತ್ತು ನನ್ನ ಮಗಳು ಬರ್ತಡೇ ಇತ್ತು. ಸೊ ನಿನ್ನೆ ನಂದಿತ್ತು, ಇವತ್ತು ಇವಳ್ದು. ಒಂದಿನ ಗ್ಯಾಪ್ ಇದೆ ನನ್ನ ಮಗಳಿಗೆ. ಸೊ ಇವತ್ತು ಅವಳ ಬರ್ತಡೇ ಇತ್ತು. ಸೊ ಇವಾಗ ಬರ್ತಡೇಗೆ ಕೇಕ್ ತರೋಣ ಅಂತ ನಮ್ಮ ಅಂಗಡಿ ಹತ್ರ ಇರೋ ನಮ್ಮ ಅಂಗಡಿ ಹತ್ರ ಡಿಲೈಟ್ ಅಂತ ಒಂದು ಬೇಕ್ರಿ ಇದೆ, ತುಂಬ ಚೆನ್ನಾಗಿತ್ತಲ್ಲಿ. ಸೊ ಇದೇ ಡಿಲೈಟು. ಬಂದ್ವಿ. ಯಾವ ಥರ ವೆರೈಟಿ ಬೇಕು ಈ ಎಲ್ಲ ಥರ ವೆರೈಟಿ ಇಲ್ಲಿ ಫ್ರೂಟ್ಸ್ ಕೇಕು ಎಲ್ಲ ಇದೆ. ಪ್ರತಿಯೊಂದು ಮಡಗಿದ್ದಾರೆ. ಬಿಸ್ಕೆಟು, ಕೇಕು, ಐಸ್ ಕ್ರೀಮು, ಚಾಕ್ಲೇಟ್ಸ್ಗಳು, ಈಗ ಬರ್ತಡೇ ಪೇಪರ್ಸ್ಗಳು ಅಂಟ್ಸೋದು ಏನೇನಿದೆ ಎಲ್ಲ ಸ್ಪ್ರೇಗಳು ತುಂಬ ಮಡಗಿದ್ದಾರೆ. ನಾವೀಗ ಕೋಲ್ಡ್ ಕೇಕ್ ಎಲ್ಲ ತಗೊಂಡು, ಡ್ರೈ ಫ್ರೂಟ್ಸ್ ಕೇಕ್ ತೊಗೊಂಡು ಈಗ ಮನೆಗೆ ಬಂದು ಮನೆಗೆ ಬಂದು ಈಗ ನನ್ನ ಮಗಳು birthday ಸೇಲ್ಬ್ರೇಷನ್ ಮಾಡ್ತಾಯಿದ್ರು. ಸೊ ಈಗ ಎಲ್ಲನೂ ಕುಯ್ದು ಒಬ್ಬೊಬ್ಬರು ಒಬ್ಬೊಬ್ಬರೇ ಈಗ ಎಲ್ಲ ತಿಂತಾಯಿದ್ರು. ಜಾಸ್ತಿ ಯಾರೂ ನೆಂಟರಿರಲಿಲ್ಲ, ನಾವು ನಾವೇ ಇದ್ದಿದ್ದು ಅಷ್ಟೇ.
ಸೊ ಇವಾಗ ನಂದು ನನ್ನ ಮಗಳದ್ದು ಜಾಸ್ತಿ ದಿನ ಗ್ಯಾಪ್ ಇಲ್ಲ, ಒಂದೊಂದು ದಿನ ಅಷ್ಟೇ ಗ್ಯಾಪು. ಅವಳದು ಫೈ, ನಂದು ತ್ರೀ, ಇಬ್ಬರದು ಒಂದೊಂದು ದಿವಸ ಆಗಿದೆ. ಸೊ ಇವಾಗ ಕೇಕ್ ಎಲ್ಲ ತಿನ್ನಿಸಿ ಅವಳು ಗಿಫ್ಟ್ ಕೊಡ್ತಾಯಿದ್ಲು, ನಾನೇ ಗಿಫ್ಟ್ ಕೊಟ್ಟಿದ್ದು ಅಂತ. ಸೊ ಇವಾಗ ಅತ್ತೆ ಎಲ್ಲ ತಿನ್ನಿಸಿ ನನಗೂ ಇವಾಗ ಕೇಕ್ ತಿನ್ನಿಸಿ ನನ್ನ ಮಗ ಆಟ ಆಡ್ತಾಯಿದ್ದ. ಸೊ ನೀವೇ ನೋಡ್ತಾ ಇದ್ದೀರಲ್ಲ. ಸೊ ಇವಾಗ ಕೇಕ್ ಎಲ್ಲ ತಿನ್ನಿಸಿ ಎಲ್ಲ ಕಟ್ ಮಾಡಿ, ಸೊ ಇವಾಗ ಸ್ವಲ್ಪ ಸಿಟಿಲಿ ಕೆಲಸ ಇತ್ತು ಅಂತ ಸಿಟಿಗೆ ಬಂದಿದ್ವಿ. ಸೊ ಇವತ್ತು ಸಿಟೀಲಿ ಮಿಷಿನ್ ತಗೊಳ್ಳೋಣ ಅಂತ ಬಂದಿದ್ವಿ ಹೊಸದು. ಸೊ ನಾನೀಗ ಎಲ್ಲ ಥರದ್ದು ಇಲ್ಲಿ ಮಿಷಿನ್ ಇದೆ, ಎಂಬ್ರಾಯ್ಡ್ರಿ ವರ್ಕು, ಹ್ಯಾಂಡ್ ವರ್ಕ್ ಮಾಡೋ ಮಿಷಿನು, ಸೊ ಎಲ್ಲ ಇದೆ ಇಲ್ಲಿ. Machine work variety variety machines ಇದೆ. ನಾನು ನಾನು ನೋಡ್ತಾ ಇದ್ದು ಮೆ ಮೆರಿಟ್ ನೋಡ್ತಾ ಇದ್ದೆ ನಾನು. ಮೆರಿಟ್ ತುಂಬ ಚೆನ್ನಾಗಿದೆ, ಆವಾಗಿಂದನೇ ಇದೆ ಮೆರಿಟು. ಸೊ ಅದು ಮಾಡಲೆಲ್ಲ
ಚೆನ್ನಾಗಿತ್ತು. ಸೊ ಏನಾದರೂ ಸ್ವಲ್ಪ ರಿಪೇರಿ ಬಂದರೆ ಸ್ಪೇರ್ಸ್ಗಳೆಲ್ಲ ಮೆರಿಟ್ದು ಬೇಗ ಸಿಗುತ್ತೆ. ಸೊ ನಾನು ಮೆರಿಟ್ನ ತೊಗೊಂಡೆ. ಸೊ ಇವಾಗ ಪ್ಯಾಕಿಂಗ್ ಎಲ್ಲ ಆಯಿತು, ಮನೆಗೆ ಹೊರಡ್ತಾ ಇದ್ವಿ. ಸೊ ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋನ ಕೊನೆಗಂಟ ವಾಚ್ ಮಾಡಿ. Thank you so much.